ಶರಣ ಸಂಸ್ಕೃತಿ ಉತ್ಸವದಲ್ಲಿ ಕಲ್ಮಠದ ಶ್ರೀ ಕೊಟ್ಟೂರು ಮಹಾಸ್ವಾಮಿಗಳವರಿಗೆ ಗುರುವೃಂದದವರಿಂದ ಗುರುವಂದನ. ಗಂಗಾವತಿ ನಗರದ ಕಲ್ಮಠದ ಶ್ರೀ ಕೊಟ್ಟೂರೇಶ್ವರ ಸಭಾಂಗಣದಲ್ಲಿ ಜರುಗುತ್ತಿರುವ ಸರಳ ಸಂಸ್ಕೃತಿ ಉತ್ಸವದಲ್ಲಿ ಗುರುವಾರದ ದಿನದಂದು ಗುರುಪೂರ್ಣಿಮೆ ಪ್ರಯುಕ್ತ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಹಾಗೂ ವಿವಿಧೋದ್ದೇಶ ಸಂಘಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಶಾಲಾ ಕಾಲೇಜುಗಳ ಗುರುವೃಂದದವರು ಕಲ್ಮಠದ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳವರನ್ನು ಸನ್ಮಾನಿಸಿ ಗುರುಗಳ ಆಶೀರ್ವಾದವನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿ ಆಶೀರ್ವಾದ ನೀಡಿ ಮಾತನಾಡಿದ ಪೂಜ್ಯರು, ತಾಯಿ ಮೊದಲ ಗುರು. ಬಹುತೇಕ ಗುರು ಶಿಕ್ಷಣ ಪರಂಪರೆ ಆರಂಭವಾಗಿತ್ತು. ಮಹಾಭಾರತದ ಕಾಲದಿಂದ ಅರಸರ ಕಾಲದಲ್ಲಿ ರಾಜ ಮಹಾರಾಜರ ಮಕ್ಕಳಿಗೆ ಯುದ್ಧದ ಕಲೆ ಸಂಬಂಧಿಸಿದಂತೆ ಶಿಕ್ಷಣವನ್ನ ಕಲ್ಪಿಸಲಾಗುತ್ತಿತ್ತು. ಅದೇ ಪದ್ಧತಿ ಬದಲಾಗುತ್ತಾ ಗುರುಕುಲ ಪದ್ಧತಿ ಜಾರಿಗೆ ಬಂದು ಅಲ್ಲಿ ಗುರುಗಳಿಂದ ಶಿಷ್ಯರಿಗೆ ವೇದ ಉಪನಿಷತ್ತು ಸಂಸ್ಕಾರ ಕಲಿಸುವುದರ ಮೂಲಕ ಪ್ರಸ್ತುತ ದಿನಗಳಲ್ಲಿ ಪಾಠ ಪ್ರವಚನಗಳನ್ನ ಪೂರ್ವ ಪ್ರಾಥಮಿಕದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೆ ಕಲಿಸಲಾಗುತ್ತದೆ ಎಂದು ಗುರು ಪರಂಪರೆಯ ಕುರಿತು ಗುರು ಪೌರ್ಣಿಮೆಯ ಆಚರಣೆ ಕುರಿತು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್, ಬಸವರಾಜ್, ಮುಖ್ಯ ಗುರುಗಳಾದ ಪ್ರಕಾಶ್ ಪಾಟೀಲ್ ಸೇರಿದಂತೆ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಶರಣೇಗೌಡ, ಗುರುಪಾದಗೌಡ ಮಾಲಿ ಪಾಟೀಲ್, ಪುರಾಣ ಪ್ರವಚಕರಾದ ಶಿವರಾಜ್ ಶಾಸ್ತ್ರಿ ಇತರರು ಉಪಸ್ಥಿತರಿದ್ದರು.
ಹೇಳ್ತಾ ಇದ್ರು. ಏನಂತ ಹೇಳ್ತಾ ಇದ್ರು? ನೋಡಪ್ಪ, ನಮ್ಮ ಹತ್ರ ಇದ್ದುಕೊಂಡು ಎಲ್ಲ ಸರ್ವ ಅಭ್ಯಾಸವನ್ನ ಮಾಡಿದಿರಿ, ಆದ್ರೆ ನಾ ಹೇಳ್ತಕ್ಕಂಥ ಕೆಲವು ಮಾತುಗಳನ್ನ ನಿಮ್ಮ ಜೀವನದಲ್ಲಿ ಅವಶ್ಯವಾಗಿ ಅಳವಡಿಸ್ಕೊಳ್ಬೇಕು. ಆ ಮಾತುಗಳು ಯಾವಂದ್ರ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ವಿದ್ಯಾ ನ ಪ್ರಮದಿತ್ಯವ್ಯಂ, ಧರ್ಮ ನ ಪ್ರಮದಿತ್ಯಂ, ಕುಶಲ ನ ಪ್ರಮದಿತ್ಯವ್ಯಂ ಅಂತ ಎಲ್ಲ ಮಾತುಗಳನ್ನು ಗುರುಗಳು ಹೇಳಿ ಅವರನ್ನು ಅರಮನೆಗೋ ಅವರ ಮನೆಗೋ ಕಳಿಸ್ಕೊಡ್ತಾ ಇದ್ದಾರೆ. ಇವತ್ತು ಏನಾಗಿದೆ ಅಂತಂದರೆ ಅದೆಲ್ಲ ತದ್ವಿರುದ್ಧವಾಗಿದೆ. ಇವನ್ನೆಲ್ಲ ನಾವು ಕೇಳಕ್ಕೆ ಸಾಧ್ಯನೇ ಇಲ್ಲ. ಮಾತೃದೇವೋ ಭವ, ಪಿತೃದೇವೋ ಭವ ಅಂತೀವಿ, ನಾವು ವಿದ್ಯಾವಂತರಾಗಿ ತಂದೆ ತಾಯಿಗಳನ್ನ ವೃದ್ಧಾಶ್ರಮದಲ್ಲಿ ಇಡ್ತೀವಿ. ಬಹುಶಃ ಈಗ ಒಂದು ಆರು ತಿಂಗಳಿನ ವರ್ಷದಾಗಿತ್ತು. ತಂದೆ ತೀರ್ಕೊಂಡಿದ್ದಾನೆ, ಮಗ ಅಮೇರಿಕದಲ್ಲಿದ್ದಾನೆ. ಅಲ್ಲಿಯ ದವಾಖಾನೆ ಮುಖ್ಯಸ್ಥರಿಗೆ ಫೋನ್ ಮಾಡಿ ಹೇಳ್ತಾನೆ ಮಗ, ಸರ್ ನನಗೆ ಬರೋಕ್ಕಾಗೋದಿಲ್ಲ, ನಮ್ಮ ತಂದೆನೇ ನೀವು ಸಂಸ್ಕಾರ ಮಾಡ್ರಿ ಅಂತ ಹೇಳ್ತಾನೆ. ಎಂಥ ನಮ್ಮ ಸಂಪ್ರದಾಯ, ಎಂಥ ಸಂಸ್ಕೃತಿ. ಅದಕ್ಕೇ ನಮ್ಮ ಭಾರತೀಯ ಪರಂಪರೆ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಅದಕ್ಕೇ ಗುರುಗಳಲ್ಲಿ ಕಲಿತು ಒಳ್ಳೆಯ ಸಂಸ್ಕಾರವನ್ನು ಪಡೆದುಕೊಂಡು ಹೋಗಿ ಇವತ್ತು ಭರತ ಮುನಿ, ಭರತ ಮಹರ್ಷಿ, ಭರತ ರಾಜ ಪ್ರಪ್ರಥಮವಾಗಿ ನಮ್ಮ ದೇಶಕ್ಕೆ ಒಂದು ಸಂಸ್ಕಾರವನ್ನು ತಂದು ಕೊಟ್ಟಿರ್ತಕ್ಕಂಥದ್ದು. ಅಂತ ಸಂಸ್ಕಾರದ ಅಡಿಯಲ್ಲಿ ಇವತ್ತು ಗುರುಪೂರ್ಣಿಮೆ ದಿವಸ ಅವರ ವರ್ಣ ಮಾತ್ರ ಗುರು. ನಾವು ಯಾರಿಂದ ಒಂದು ಅಕ್ಷರ ಕಲ್ತಿದ್ದೇವೆ ಅವ ನಮ್ಮ ಗುರು ಆಗ್ತಾ ಇದ್ದಾನೆ. ಅವರಿಗೆ ಗೌರವ ಸಲ್ಲಿಸೋದು, ಅವರಿಗೆ ನಮ್ಮ ಆದರಾತಿಥ್ಯ ಒಂದು ನಯ ವಿನಯವನ್ನು ತೋರಿಸಿ ಗೌರವ ಮರ್ಯಾದೆ ಕೊಡುವುದು ಇವತ್ತಿನ ದಿವಸದ ಒಂದು ಸಂಪ್ರದಾಯ. ಆ ಸಂಪ್ರದಾಯದಂತೆ ಎಲ್ಲ ನಮ್ಮ ಸಂ ನಮ್ಮ ಸಂಸ್ಕೃತಿ ಹಾಳಾಗಿ ಹೋಗ್ತಾ ಇದೆ. ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ಆ ಒಂದು ಜವಾಬ್ದಾರಿಯನ್ನ ತಂದೆ ತಾಯಿಗಳಂತ ಆದಂಥವರು ತೆಗೆದುಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಬಂದು ಶಿಕ್ಷಕರ ಜೊತೆಗೆ ಗುದ್ದಾಡ್ತಾರ, ಏ ನಮ್ಮ ಮಕ್ಕಳಿಗೆ ಅದನ್ನ ಹೇಳಿಲ್ಲ ಇದನ್ನ ಹೇಳಿಲ್ಲ ಅಂತಾರ. ಆದ್ರೆ ಮನೆಗೆ ಹೋದ್ಮೇಲೆ ಮಕ್ಕಳಿಗೆ ಏನು ಪಾಠ ಹೇಳ್ಯಾರ, ಏನು ಮನೆ ಪಾಠ ಹೇಳ್ಯಾರ ಅದನ್ನ ಮಾಡಿಸ್ಬೇಕನ್ನೋದು ತಂದೆ ತಾಯಿ ಖಬರಿಲ್ಲ. ಅವರು ಟಿ ವಿ ನೋಡ್ತಾ ಇದ್ದಾರೆ. ತಂದೆ ಆದ ಹೊರಗೆ ಬಜಾರ್ದಾಗ ತಿರ್ಕೊಂಡು ಏನೇನೋ ಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬರ್ತಾ ಇದ್ದಾನೆ. ತಾಯಿ ಆದಾಕಿ ಏಳರಿಂದ ಹತ್ತರವರೆಗೆ ಟಿ ವಿ ಮುಂದೆ ಕೂತ್ಬಿಡ್ತಾಳೆ. ಧಾರಾವಾಹಿ ನಮ್ಮ ಸನ್ಯಾಕ್ಕೆ ಬರಬೇಡ, ನೀವೇನಾದ್ರು ಮಾಡಿ. ಇಂಥ ಸಂಪ್ರದಾಯ ನಮ್ಮ ತಂದೆ ತಾಯಿ ಬಂದೈತಿ. ಅದಕ್ಕೆ ದಯಮಾಡಿ ಈ ಸಿದ್ಧಾರೂಢರು ನೋಡ್ರಿ, ತಂದೆ ಅವರಿಗೆ ಹಾವು ಕಡಿತು ಅಂತಂದ್ರೆ ತಾಯಿಗೆ ಶಪಥ ಹಾಕ್ತಾರೆ, ಏನು ನನಗೆ ನೀನು ನನ್ನ ಮಗ ಅಲ್ಲ ಅಂತ ತಿಳ್ಕೊಂಡು ಇವತ್ತಿಗೆ ನೀ ಸಮಾಜಕ್ಕೆ ಕೊಡ್ತೀಯ ಅಂತಂದ್ರೆ ನಾನು ಉಳಿತೀನಿ, ಇಲ್ಲಂದ್ರೆ ಸಾಯ್ತೀನಿ ಅಂತ ಮಾತಂದ್ರೆ ಎಂಥ ಮಾತು ಮುಂದೆ ನೋಡ್ರಿ. ಯಾಕಂದ್ರೆ ನಾನು ಹೇಳುದು ಇವೆಲ್ಲ ಪುರಾಣ ಪುಣ್ಯಕಥೆಗಳು ಇವು ಸುಳ್ಳಲ್ಲ, ಸತ್ಯವಾಗಿರ್ತಕ್ಕಂಥ ವಿಷಯಗಳು. ಇವನ್ನ ಅರ್ಥೈಸಿಕೊಂಡು ಜೀವನ ನಡೆದಿದ್ದ. ಯಾಕಂದ್ರೆ ಶಾಶ್ವತವಲ್ರಿ ಜೀವನ, ಎಂದೂ ಶಾಶ್ವತವಲ್ಲ. ಇವತ್ತ ನಾಳೆ ಹೋಗ್ತಕ್ಕಂಥದ್ದು. ಹೇಳಿದಲ್ಲ, ಹುಟ್ಟಹಬ್ಬ ಆಚರಣೆ ಮಾಡ್ಕೊಳಕತ್ತಿದ್ದಂತ ಒಬ್ಬ ಯಾವನೋ ಏನ್ ಭಯಂಕರ ಹುಟ್ಟಹಬ್ಬ, ಬಲೂನ್ ಎಂತಿಂತ ಬಲೂನ್ ಹಾಕಿದ್ದಂತ. ಆವಾಗ ಆ ಬಲೂನ್ ಹೇಳಕತ್ತಂತ, ತಮ್ಮ ನಾನು ಯಾವಾಗ ಡಬ್ ಅಂತೀನೋ ಗೊತ್ತಿಲ್ಲ, ನೀ ಯಾವಾಗ ಡಬ್ ಅಂತೀನೋ ಗೊತ್ತಿಲ್ಲ, ಇವತ್ತಿಷ್ಟು ಅದ್ದೂರಿಯಾಗಿ ಹುಟ್ಟಹಬ್ಬ ಮಾಡಕತ್ತಿಯಲ್ಲ, ಇದು ಶಾಶ್ವತ ನಾವು ಅಂತಂದ್ರಂತ. ಆಗ ಇವತ್ತು ಏನಾಗಿದೆ ಅಂದ್ರೆ ಎಲ್ಲವೂ ಶಾಶ್ವತವಲ್ಲ, ಯಾವುದೂ ಶಾಶ್ವತವಲ್ಲ. ನಾವೇನು ಒಂದು ಸಂಸ್ಕಾರ, ನಾವೇನು ಒಳ್ಳೆ ಮಾರ್ಗದಿಂದ ನಡೆದು ಹೋಗ್ತಾ ಇದ್ದೇವೆ, ಅದೇ ಶಾಶ್ವತ ಅಂತ ತಿಳ್ಕೊಂಡು ಹೇಳಿ ಒಳ್ಳೆ ಒಂದು ದಾಸೋಹಿಗಳಾದ ಶ್ರೀ ಶರಣಗೌಡ ಮಾಲಿ ಪಾಟೀಲ್ರವರೇ, ಕಮಿಟಿ ಲಿಂಗಪ್ಪನವರೇ, ದಳಪತಿ ಜೋಗದ ದುರ್ಗಪ್ಪನವರೇ, ರಾಚಯ್ಯ ಸ್ವಾಮಿಯವರೇ, ಕೋಲ್ಕಾರ್ ಸರ್ ಮೊದಲು ಮಾಡಿಕೊಂಡು ನಮ್ಮ ಎಲ್ಲ ಅಂಗಸಂಸ್ಥೆಗಳ ಪ್ರಾಚಾರ್ಯ ವೃಂದದವರೇ, ಎಲ್ಲ ಪ್ರಾಧ್ಯಾಪಕ ವೃಂದದವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕಲ್ಮಠದ ಸಮಸ್ತ ಸದ್ಭಕ್ತ ಸಹೃದಯಿಗಳೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ಭಾಳ ಮಾತಾಡೋದಿಲ್ಲ. ಇದು ಯಾಕ ಈ ಗುರುಪೂರ್ಣಿಮೆ ಇಷ್ಟು ಶ್ರೇಷ್ಠ ಬಂದಿದೆ ಅಂತಂದರೆ, ನಮ್ಮ ಭಾರತೀಯ ಪರಂಪರೆಯೊಳಗ ಋಷಿ ಪರಂಪರೆ ಅಂತ ಬಂದಿದೆ. ನಮ್ಮ ಕೋಲ್ಕರ್ ಅವರು ಭಾಳ ಚಂದ ಹೇಳಿದರು, ಋಷಿ ಪರಂಪರೆ. ಈಗೆಲ್ಲ ಶಾಲೆ ಕಾಲೇಜುಗಳಾಗಿದ್ದಾವೆ. ಆಗಿನ ಕಾಲಕ್ಕೆ ಗುರುಗಳ ಹತ್ರ ಎಲ್ಲಿ ಆಶ್ರಮದಲ್ಲಿ ಗುರುಗಳಿರ್ತಾ ಇದ್ದಾರೆ ಅಲ್ಲಿ ಹೋಗಿ ವಿದ್ಯೆಯನ್ನು ಕಲಿತು ಮರಳಿ ಮನೆಗೆ ಹೋಗುವ ಕಾಲಕ್ಕೆ, ಅರಮನೆಗೆ ಹೋಗುವ ಕಾಲಕ್ಕೆ, ಬಹುಶಃ ಇದು ನನಗನ್ನಿಸ್ತಾ ಇದೆ ಪಾಂಡವರ ಸಂಪ್ರದಾಯದಿಂದ ಬಂದಿದ್ದು ಗುರುಪೂರ್ಣಿಮೆ. ಗುರುಗಳು ಎಂದ ಈ ಕಡ್ಲಿಗರ ಹುಣ್ಣಿಮೆ ಅಂತಾರೆ. ಆ ಕಡ್ಲಿಗರ ಹುಣ್ಣಿಮೆ ಪಾಂಡವರು ಕೌರವರು ಗುರುಗಳಿಂದ ವಿದ್ಯೆಯನ್ನು ಕಲಿತು ಅರಮನೆಗೆ ಹೋಗುವ ದಿವಸ ಅಂತ ಹುಣ್ಣಿಮೆ. ಆ ಹುಣ್ಣಿಮೆಯನ್ನೇ ಗುರುಪೂರ್ಣಿಮಾ ಅಂತ ಕರೆದು.
ಶರಣಾಗತ ರಕ್ಷಕ ಚಿದ್ಘನ ಪ್ರಭಾಮಯ ಜಗದಾನಿದೇಶಿಕ ಪುರಾತನ ಪುಂಗವ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯ ವಿರತಂ ಶಿವಾಧಮ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಗುರು ಕೊಟ್ಟೂರೇಶ್ವರ ಮಹಾರಾಜ ಕಿ ಸದ್ಗುರು ಸಿದ್ಧಾರೂಢೇಶ್ವರ ಮಹಾರಾಜ ಕಿ, ಆಂಧ್ರ ಕುಮಾರೇಶ್ವರ ಮಹಾರಾಜ ಕಿ, ಶಿವಯೋಗಿ ಚನ್ನಬಸವೇಶ್ವರ ಮಹಾರಾಜ ಕಿ, ಗುರುವರ್ಯ ಪುಟ್ಟರಾಜ ಮಹಾರಾಜ ಕಿ ಜೈ.
ಜೈ. ಜೈ. ಜೈ. ಜೈ. ಜೈ.
ತಂದೆ ತಾಯಿಗಳೇ, ಸಮಾಧಾನದಿಂದ ಮಹಾಪ್ರಸಾದವನ್ನ ತಾವೆಲ್ಲ ಪಡ್ಕೊಳ್ಬೇಕು ಅಂತ ತಿಳ್ಕೊಂಡು ಶ್ರೀಮಠದ ಪರವಾಗಿ ವಿನಮ್ರವಾಗಿ ನಾನು ಬೇಡಿಕೊಳ್ತಾ ಇದ್ದೇನೆ. ಸ್ವಲ್ಪ ಜನ ಬಹಳ ವಿಶೇಷವಾಗಿರುವುದರಿಂದ ಅಲ್ಲಿ ಶಿಸ್ತನ್ನ ಸಮಾಧಾನ.